ಒಟ್ಟಾರೆಯಾಗಿ ಈ ಭೀಮ್ ಆರ್ಮಿಯ ಮುಖ್ಯ ಉದ್ದೇಶ ಅಂತಂದ್ರೆ RSS ಪಥಸಂಚಲನ ಏನು ಮಾಡುತ್ತೆ ಅದಕ್ಕೆ ವಿರೋಧ ಮಾಡಬೇಕು ಅನ್ನುವಂಥದ್ದು. ಹಾಗಿದ್ರೆ ನೇರವಾಗಿ
ನೇರವಾಗಿ RSS ಪಥಸಂಚಲನ ಮಾಡಲಿ, ಅವರು ಮಾಡಲಿ, ನಾವೇನು ಬೇಡನಲ್ಲ. ಸಂವಿಧಾನಿಕವಾಗಿ ಎಲ್ಲರಿಗೂ ಹಕ್ಕಿದೆ.
ಅಲ್ಲ, ಅವ್ರು ಮಾಡಲಿ, ಬಟ್ ಅವ್ರ ವಿರೋಧವಾಗಿ ನೀವು ಮಾಡ್ತೀರಾ?
ಅವ್ರು ಮಾಡಿದ್ರೆ ನಮಗೂ ಅವಕಾಶ ಕೊಡಿ, ನಾವು ಅವತ್ತೇ ಮಾಡ್ತೀವಿ.
ಓಕೆ. ಹ್ಮ್ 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 ಹ್ಮ್
ನೋಡಿ, ನಾವು ಯಾರಿಗೇ ಆಗಲಿ ಹೋಗಿ ಕೈ ಕಲ್ಸೋದಾಗಲಿ ಜಗಳ ಮಾಡೋದಲ್ಲಿ ಅದು ನಮ್ಮ ಉದ್ದೇಶ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಪಥಸಂಚಲನ ಮಾಡಿದ್ರೆ ನಾವು ಪಥಸಂಚಲನ ಮಾಡ್ತೀವಿ.
Okay. Hmm
We are also strong. When you yourself you are showing that we are very strong, we are a patriots of our India ಅಂತ ನೀವು ಹೇಳ್ತಾ ಇದ್ದೀರಿ. ನಾವು ಪ್ಯಾಟ್ರೇಟ್ಸ್ ಆಫ್ our ಇಂಡಿಯಾನೇ, ನಾವು ದೇಶಭಕ್ತರೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿಯ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ನಾವು ಇಲ್ಲಿ.
ಹ್ಮ್
ನೀವು ಅವ್ರ ವಿರೋಧಿಗಳಾಗಿದ್ದೀರ. ನೀವು ಯಾವತ್ತೂ ಒಂದು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಇವರು ಹೋರಾಟ ಮಾಡಿದ್ದೇ ಇಲ್ಲ.
ಹ್ಮ್ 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 ಹ್ಮ್.
ಇವರು ಏನಿದ್ರು 3% ಜನಗಳ ಹಿತ ಕಾಯಕ್ಕೆ ಇವ್ರುಗಳು ಗುಲಾಮರುಗಳಾಗಿದ್ದಾರೆ ಇವ್ರುಗಳು.
ಅಲ್ಲ, ಇದು ಬಲ ಪ್ರದರ್ಶನವಾ ಅಂತ ಈ ಪಥಸಂಚಲನ ಅನ್ನುವಂಥದ್ದು ಎಲ್ಲೊಂದು ಕಡೆ ಬಲ ಪ್ರದರ್ಶನವಾಗಿ ಏನು ಕನ್ವರ್ಟ್ ಆಗ್ತಿದೆ ಅಂತ. ಯಾಕೆಂತಂದ್ರೆ ಅವರು ಒಂದೆಡೆ ಪಥಸಂಚಲನ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ರು, ತದಾದ ಬಳಿಕ ತಾವು ಕೂಡ ಈಗ ಮಾಡಬೇಕು ಅಂತ ಇದ್ದೀರಾ. ಒಟ್ಟಾರೆಯಾಗಿ ಒಂದು ಶಕ್ತಿ ಪ್ರದರ್ಶನ ಕಾಣುತ್ತಾ ಅಂತ?
ಹೌದೌದು ಸರ್, ಇದು ಒಂಥರ ಬಲ ಪ್ರದರ್ಶನನೇ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನೋಡಿ, ಅವರು 100 ವರ್ಷ ಸಂಭ್ರಮಿಸ್ತಾ ಇದ್ದಾರೆ.
ಹ್ಮ್
ನಮ್ಮದು 2014ರಿಂದ ನಮ್ಮ ಭೀಮ್ ಆರ್ಮಿ ಸಂಘಟನೆ ಉತ್ತರ ಪ್ರದೇಶದಲ್ಲಿ ಹುಟ್ಕೊಂಡಿದೆ.
ಹ್ಮ್
ಇವತ್ತು ದೇಶದ ಎಲ್ಲ ರಾಜ್ಯಗಳಲ್ಲೂ ನಮ್ಮ ಭೀಮ್ ಆರ್ಮಿ ಸಂಘಟನೆ ಬಹಳ ಆ್ಯಕ್ಟಿವ್ ಆಗಿದೆ.
ಹ್ಮ್ ಹ್ಮ್
ಭಾಳಷ್ಟು ಕಾರ್ಯಕರ್ತರಿದ್ದಾರೆ, ಎಲ್ಲ ರಾಜ್ಯಗಳಲ್ಲಿದ್ದಾರೆ, ಎಲ್ಲ ಜಿಲ್ಲೆಗಳಲ್ಲಿದ್ದಾರೆ, ಎಲ್ಲ ತಾಲೂಕುಗಳಲ್ಲಿದ್ದಾರೆ.
ಓಕೆ. ಹ್ಮ್
ನೀವು ಮಹಾರಾಷ್ಟ್ರದಲ್ಲಿ ಮಾಡ್ತೀರಾ, ನಾವು ಮಹಾರಾಷ್ಟ್ರದಲ್ಲಿದ್ದೀವಿ. ನೀವು ಮಹಾರಾಷ್ಟ್ರದಲ್ಲಿ ನಿನ್ನೆ ನಮ್ಮ ಎಲ್ಲ ದಲಿತ ಸಂಘಟನೆಗಳೆಲ್ಲ ಸೇರ್ಕೊಂಡಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನೀವು ನಾಗ್ಪುರ್ ಅಂದರೆ ನಾಗ್ಪುರ್, ನೀವು ಹರಿಯಾಣ ಅಂದರೆ ನಾವು ಎಲ್ಲ ಕಡೆ ಇದ್ದೀವಿ sir.
ಹ್ಮ್ ಹ್ಮ್ ಹ್ಮ್
Bhim army RSS counter ಕೊಡೋಕ್ಕೆ ರಾಜ್ಯದ ಯಾವ ಮೂಲೆಯಲ್ಲಾದರೂ ನಾವು ರೆಡಿ ಇದ್ದೀವಿ.
ಓಕೆ.
ಇವತ್ತು ಆ ಶಕ್ತಿ ನಮಗೆ ಬಂದಿದೆ.
ಹ್ಮ್ ಹ್ಮ್
ಬಾಬಾ ಸಾಹೇಬ್ರ ಒಂದು ಸಂವಿಧಾನದಿಂದ ಆ ಲೆವೆಲ್ಗೆ ನಾವು ಬೆಳೆದಿದ್ದೀವಿ ಸರ್.
ಹ್ಮ್ ಹ್ಮ್. ಅಲ್ಲ, ಈಗ ತಾವು ಮುಖ್ಯವಾಗಿ ಈ ಒಂದು ಪಥಸಂಚಲನ ಮಾಡೋದಕ್ಕೆ ಎಲ್ಲೊಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲ ಸೂಚಿಸಬೇಕು, ಸಚಿವರಿಗೆ ಬೆಂಬಲ ಸೂಚಿಸಬೇಕು ಅನ್ನುವಂಥದ್ದು ಎಲ್ಲೋದು ಇದೆಯಾ ಅಂತ?
ಸರ್, ಪ್ರಿಯಾಂಕ್ ಖರ್ಗೆ ಆಗಲಿ ನಮ್ಗೆ ಬೀಗರಲ್ಲ, ಅವರು ನೆಂಟರು ಅಲ್ಲ, ಆಯಿತಾ?
ಓಕೆ.
ನಮಗೆ ಏನಪ್ಪ ಅಂದರೆ ಅಲ್ಲಿಯ ಒಬ್ಬ ದಲಿತ ವ್ಯಕ್ತಿ, ನಮ್ಮ ಭೀಮ್ ಆರ್ಮಿ ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ನಾವು ವರ್ಕ್ ಮಾಡ್ತಾ ಇರೋದು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಧ್ವನಿಯಾಗಿ.
ಹ್ಮ್ ಹ್ಮ್ ಹ್ಮ್
ಒಬ್ಬ ದಲಿತ, ಒಬ್ಬ ಶಾಸಕ ಅಲ್ಲಿ ಎಲ್ಲೆಲ್ಲೂ ನೀವು ಪಥಸಂಚಲನ ಮಾಡ್ತಿರಲ್ಲ, ಏನೇ ಮಾಡಿದ್ರೆ ಒಂದು ಅನುಮತಿ ತೊಗೊಂಡು ಮಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಂ, ಅನುಮತಿ ತೊಗೊಳ್ಳಲ್ಲ ಅಂತ. ಆವಾಗ ಅಂಥವ್ರು ನಿಮ್ಮ ಊರಲ್ಲೇ ಬಂದು ಮಾಡ್ತೀವಿ ಅಂತಾರಲ್ಲ, ನಾವು ಅದಕ್ಕೆ ನೀವು ಒಬ್ಬ ದಲಿತ ವ್ಯಕ್ತಿ ಸರ್, 2000 ವರ್ಷದಿಂದ ನಾವು ತುಳಿತಕ್ಕೊಳಪಟ್ಟಿದ್ದೀವಿ. ದಲಿತರು, ಹಿಂದುಳಿದವರು, ಮುಸ್ಲಿಮರು ಭಾಳ ತುಳಿತಕ್ಕೊಳಪಟ್ಟಿದ್ದೀವಿ. ಇವತ್ತು ಕೂಡ ನಮ್ಮ ಮೇಲೆ ಇವತ್ತು ದಬ್ಬಾಳಿಕೆಗಳು ನಡೀತಾ ಇದ್ದಾವೆ. ಊರಲ್ಲಿ ದೇವಸ್ಥಾನ ಒಳಗಡೆ ಪ್ರವೇಶ ಇಲ್ಲ, ಬಾವಿಗಳಿಗೆ ಹೋಗಿ ಮುಟ್ಟಂಗಿಲ್ಲ. ಇವತ್ತು ಹೋಟೆಲ್ಗಳಲ್ಲಿ, ಹಳ್ಳಿಗಳಲ್ಲಿ ಹೋಟೆಲ್ಗಳಿಗೆ ಟೀ ಕುಡಿಯಂಗಿಲ್ಲ ಮುಕ್ತವಾಗಿ.
ಹ್ಮ್ ಹ್ಮ್ ಹ್ಮ್.
ಅಂಥ ಒಂದು ಪರಿಸ್ಥಿತಿ ಇದ್ದಾಗ ನೀವು ಒಬ್ಬ ದಲಿತ ವ್ಯಕ್ತಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಅವನ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀನಿ ಅಂದರೆ.